ಗಾಂಧಿ ಚೌಕ್ ಪೊಲೀಸ್ ಠಾಣೆ, ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು HBT house breaking and theft report ಆಗಿರುತ್ತದೆ. ಇದರಲ್ಲಿ ಒಂದು ಮನೆಯಲ್ಲಿ ಮುಂದಿನ ಬಾಗಿಲು ಮುರಿದು ಮನೆಯಲ್ಲಿ ಯಾರು ಇಲ್ಲದ ಸಮಯದಲ್ಲಿ ರಾತ್ರಿ 2 ಗಂಟೆಗೆ ಕೆಲವು ಜನ ನುಗ್ಗಿ ಮನೆಯಲ್ಲಿರುವಂಥ ಚಿನ್ನದ ಮತ್ತು ಬೆಳ್ಳಿ ಮತ್ತು ಕೆಲವು ಕ್ಯಾಶನ್ನು ತೊಗೊಂಡೋಗಿರ್ತಾರೆ. ಅದರಲ್ಲಿ ಇದರಂತೆ 4/24 ಅಡಿಯಲ್ಲಿ ಒಂದು HBT 380 IPC ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಇದರಲ್ಲಿ ಮುಂದಿನ ತನಿಖೆ ನಡೆಸಲಾಗ್ತಾ ಇದೆ. ಪ್ರಾಥಮಿಕ ಹಂತದಲ್ಲಿ ಏನು ತನಿಖೆ ನಡೆದಿದೆ, ಇದರಲ್ಲಿ ಕೆಲವು 5 ಜನ ಇಲ್ಲಿ ಬಂದಿರುವುದು ಮತ್ತು ಮನೇಲಿ ನುಗ್ಗಿರುವುದು ಕಾಣ್ತಾ ಇದೆ. ಲಭ್ಯವಿರುವ ಸಾಕ್ಷ್ಯಾಧಾರಗಳಿಂದ ಆ ರೀತಿ ಕಾಣ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ತನಿಖೆ ನಾವು ನಡೆಸ್ತೀವಿ. ಮತ್ತು ಇದೇ ರೀತಿ ಬೇರೆ ಕಡೆ ಎಲ್ಲೂ ಆಫೆನ್ಸ್ ಆಗಿವೆ, ಅದರ ಬಗ್ಗೆ ಸಹ ನಮ್ಮ ತನಿಖೆ ಈಗಾಗಲೇ ನಮ್ಮ ಟೀಮ್ಸ್ ನಾವು ಕಳಿಸಿದ್ದೀವಿ. ಈಗಾಗಲೇ ತನಿಖೆ ನಡೀತಾ ಇದೆ ಮತ್ತು ಪ್ರಕರಣ ಭೇದಿಸಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ನಡೆಸಲಾಗ್ತಾ ಇದೆ.
ಏನು ಸರ್ ಚಡ್ಡಿ ಗ್ಯಾಂಗ್ ಏನು ಸರ್?
ಇದನ್ನು ಯಾವ ರೀತಿ ವ್ಯಕ್ತಿ ಕಾಣ್ತಾರೆ, ಆ ರೀತಿ ಅವರು ಧರಿಸಿದ ಬಟ್ಟೆ ಯಾವ ರೀತಿ, ಅದರಿಂದ ಯಾವ ರೀತಿ ಹೇಳ್ತಾರೆ, ನಾವು we have to confirm this. ಈ ನಾವು ಕನ್ಫರ್ಮ್ ಮಾಡಬೇಕಾಗಿದೆ.
ಅಂದ್ರೆ ಹೆಂಗಿದೆ ಸರ್ ವೇಷಭೂಷಣ?
ವೇಷಭೂಷ ಅಂದರೆ ನೀವು ಹೇಳಿದಾಗೆ ಚಡ್ಡಿ ಗ್ಯಾಂಗ್ ಅಂತ ಹೇಳ್ತಾರೆ. ಮತ್ತು ನಾವು ನೋಡಿ, ಈಗ ಏನು ನಾವು ಸಾಕ್ಷ್ಯಾಧಾರಗಳು ಏನು ಕಾಣ್ತವೆ ಅದರಲ್ಲಿ ಸ್ಪಷ್ಟವಾಗಿ ಏನೂ ಕಾಣಲ್ಲ, ಮುಖ ಏನೂ ಕಾಣೋದಿಲ್ಲ. ಆದರೆ ಏನು ಮೂವ್ಮೆಂಟ್ ನೋಡಿದರೆ ಆ ಬಟ್ಟೆ ಆ ರೀತಿ ಇದ್ದಾವೆ ಅಂತ ಕಾಣ್ತಾ ಇದೆ.
ಅಂದ್ರೆ ಬನಿಯನು, ಚಡ್ಡಿ, ಮಂಕಿ ಕ್ಯಾಪ್ ಅಷ್ಟೇ.
ಅದು ಕ್ಲಿಯರಾಗಿ ಹೇಳಲಿಕ್ಕೆ ಆಗಲ್ಲ, ಬಟ್ ಫುಲ್ ಪ್ಯಾಂಟ್ ಇಲ್ಲ, ಅದಕ್ಕೆ ಅವನು ಚಡ್ಡಿ ಗ್ಯಾಂಗ್ ಅಂತ ಹೇಳ್ತಾರೆ, ಆ ರೀತಿ ಇರ್ಬೋದು.
ಯಾಕೆ ಆ ರೀತಿ ವೇಷ ಧರಿಸ್ತಿರ್ಬೋದು ಸರ್ ಅವರು? ಅಂದರೆ ಸಿಗಬಾರ್ದು ಅಂತನಾ ಅಥವಾ ಕಾಂಪೌಂಡ್ ಹೊರಗೆ?
ಅದಕ್ಕೆ ಅದು ಆ ರೀತಿ ಲಾಜಿಕಲಿ ಕೈಗೆ ಸಿಗಬಾರ್ದು, ಅದು ಒಂದು ಲಾಜಿಕ್ ಇರಬಹುದು. ಬಟ್ ಅದೇ ರೀತಿ ಅವರು ಎಲ್ಲ ಈ ರೀತಿ ಬೇರೆ ಕಡೆ ಸಹ ಆಫೆನ್ಸ್ ಆಗಿರುವುದು ಇದಕ್ಕಿಂತ ಮುಂಚೆ ಆಗಿವೆ. ಸೊ ಯಾರು ಮಾಡಿರಬಹುದು, ಅದಕ್ಕೆ ಸ್ವಲ್ಪ ಇನ್ನೂ ಹೆಚ್ಚಿನ ತನಿಖೆ ನಡೆಸಬೇಕಾಗಿದೆ.
ಸರ್, ಇದ್ರ ಬಗ್ಗೆ ಅವೇರ್ನೆಸ್ ಯಾವ ರೀತಿ ಮೂಡಿಸ್ತಾ ಇದ್ದೀರಿ ಸರ್?
ನೋಡಿರಿ, ಅವೇರ್ನೆಸ್ ಅಂದರೆ ನೋಡಿ, ಯಾವ ಸಸ್ಪಿಷಿಯಸ್ ಮೂವ್ಮೆಂಟ್ ಕಂಡ್ರೆ ಫಸ್ಟ್ ಆಫ್ ಆಲ್ ನೀವು ಜನರು ನಮಗೆ 112, ನಮ್ಮ 112 ಇದೆ, ಅದಕ್ಕೆ ನೀವು ಫೋನ್ ಮಾಡಬಹುದು. ಅದು ಎಲ್ಲ ರೆಕಾರ್ಡ್ ಆಗುತ್ತೆ, ಪೊಲೀಸ್ ವ್ಯಾನ್ ಅಲ್ಲಿ ಬರುತ್ತೆ, ಅವರು ಸ್ಪಂದಿಸ್ತಾರೆ. ಮತ್ತು ನಮ್ಮ ಅಧಿಕಾರಿಗಳ ಫೋನ್ ನಂಬರ್ಗೆ ಸಹ ನಾವು CUಯಲ್ಲಿ ಲಭ್ಯ ಇದ್ದೀವಿ, ಅದಕ್ಕೆ ಸಹ ಫೋನ್ ಮಾಡಿದರೂ ಸಹ ನಮ್ಮ ಸಿಬ್ಬಂದಿ ಅಧಿಕಾರಿ ಅದಕ್ಕೆ ಸ್ಪಂದಿಸ್ತಾರೆ. ಮತ್ತು ಸಂಬಂಧಪಟ್ಟ ಬೀಟ್ನವರಿಗೆ ನಾವು ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ಸಂಬಂಧಪಟ್ಟ ಬೀಟ್ PCಗೆ ಅವರು ಸಂಪರ್ಕದಲ್ಲಿದ್ದರೆ ಇಂಥ ವಿಷಯವನ್ನು ಈ ಕೂಡಲೇ ಗಮನಕ್ಕೆ ತರಲಿಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ.
ಸರ್, ಈಗ ಗೋಲ್ಗುಮಟ್ ಏರಿಯಾದಲ್ಲೆಲ್ಲ ಮೈಕ್ ಹಾಕಿ ಅನೌನ್ಸ್ ಮಾಡ್ತಾ ಇದ್ದಾರೆ ಸರ್.
ಈಗಾಗಲೇ ನಾವು ರಾತ್ರಿ ಹೊತ್ತಿನಲ್ಲಿ ವಿಜಯಪುರ ಜಿಲ್ಲೆಯಾದ್ಯಂತ ಅಲ್ಲಿ ಅಲ್ಲಿ ಚೆಕ್ ಪೋಸ್ಟೆಲ್ಲ ಹಾಕಿದ್ದೀವಿ, ನಾಕಾಬಂದಿ ಮಾಡ್ತೀವಿ. ರಾತ್ರಿ ಹೊತ್ತಿಗೆ ನಾವು ಸಸ್ಪಿಷಿಯಸ್ ಯಾರು ಸಂಶಯಾಸ್ಪದವಾಗಿ ಯಾರು ತಿರುಗಾಡ್ತಾರೆ ಅಂಥವರಿಗೆ ಸಹ ಚೆಕ್ ಮಾಡ್ತಾ ಇದ್ದೀವಿ. ನಿನ್ನೆ ರಾತ್ರಿ ಘಟನೆ ಆದ ನಂತರ ಸಹ ಇನ್ನು ಮುಂದೆ ಸಹ ನಾವು ಎಲ್ಲರಿಗೂ ಸ್ಟ್ರಿಕ್ಟಾಗಿ ಕಟ್ಟುನಿಟ್ಟಾಗಿ ರಾತ್ರಿ ನೈಟ್ ರೌಂಡ್ ಮಾಡೋಕ್ಕೆ ಎಲ್ಲ ನಿರ್ದೇಶನ ನೀಡಲಾಗಿದೆ ಮತ್ತು ಅದನ್ನು ಚೆಕ್ ಸಹ ಮಾಡಲಾಗ್ತಾ ಇದೆ.
ಈ ಮೈಕ್ ಅನೌನ್ಸ್ಮೆಂಟ್ ಹೆಂಗೆ ಮಾಡೋದು ಸರ್?
ಮೈಕ್ ಅನೌನ್ಸ್ಮೆಂಟ್ ನಾವು ಸೈರನ್ ಹಾಕುವುದು, ನೈಟ್ ರೌಂಡ್ಸ್ ಮಾಡುವಾಗ ಸೈರನ್ ಹಾಕುವುದು ನಾರ್ಮಲ್ ಆಗಿ ನಾವು ಮಾಡ್ತೀವಿ. ನಿನ್ನೆ ರಾತ್ರಿ ಸ್ವಲ್ಪ ಅನೌನ್ಸ್ಮೆಂಟ್ ಯಾವ ರೀತಿ ಅಂದರೆ ಏನೋ ಸಸ್ಪಿಷಿಯಸ್ದಲ್ಲಿ ನಮಗೆ ತಿಳಿಸಿ, ಆ ರೀತಿ ಒಂದು ಲೋಕಲ್ ಪೊಲೀಸ್ ಸ್ಥಳೀಯ ಠಾಣೆಯಿಂದ ಒಂದು ಅನೌನ್ಸ್ಮೆಂಟ್ ಮಾಡಲಾಗಿದೆ. ಹಾಕುವುದು ಇದು ನಾರ್ಮಲ್ ಇರುತ್ತೆ, ಜಸ್ಟ್ ಎಚ್ಚರ ಇರಲಿ ಅದಕ್ಕೆ.
ಅಂದರೆ ಸರ್ ನಿನ್ನೆ ಏನು ಮಾಡಿದ್ರು ಸರ್, ಈ ಆಟೋದಲ್ಲೆಲ್ಲ ಇದನ್ನ ಹಾಕೊಂಡು ಮಾಡಿದ್ದಾರೆ ಸರ್, ಚೆನ್ನಾಗಿ ಮಾಡಿದ್ದಾರೆ ಸರ್. ಆ್ಯಕ್ಚುಲಿ ಅದು
ಅವೇರ್ನೆಸ್
ಅಂದ್ರೆ ಯಾರಾದ್ರೂ ಬೀಗ ಹಾಕೊಂಡು ಹೋದ್ರೆ ಅಂತ ಮನೆಗಳು ಪೊಲೀಸರು ತಿಳಿಸಿ.
ಅವೇರ್ನೆಸ್. ಯಾರು ಬೀಗ ಹಾಕೊಂಡು ಹೋಗ್ತಿದ್ದಾರೆ, ಮನೆ ಬಿಟ್ಟು ಹೊರಗಡೆ ಹೋಗ್ತಿದ್ದಾರೆ ಅಂಥ ಸಂದರ್ಭದಲ್ಲಿ ಒಂದು ಸಂಬಂಧಪಟ್ಟ ಬೀಟ್ನವರಿಗೆ ಅಥವಾ ತಿಳಿಸಿದರೂ ಸಹ ನಾವು ಸ್ವಲ್ಪ ನಮ್ಮ ಗಮನ ಅಲ್ಲಿ ಇರುತ್ತೆ.
ಸಿಕ್ಕಿರೋದು ಸರ್ ಇಲ್ಲಿವರೆಗೆ?
ಬೇರೆ ಕಡೆ ಕೇಸಸ್ ಆಗಿವೆ, ನೋಡಬೇಕು. ನೋಡಿ, ಇದೇ ರೀತಿ ಮೋಡಸ್ ಇರುವಂಥ ಬೇರೆ ಅಲ್ಲಿ ಎಲ್ಲಿ ಕೇಸಸ್ ಆಗಿವೆ ಅದನ್ನು ಸ್ವಲ್ಪ ಪರಿಶೀಲಿಸಬೇಕಾಗತ್ತೆ. ಈಗಲೇ ನಾವು ಪ್ರಯತ್ನ ಈಗಾಗಲೇ ನಡೀತಾ ಇದ್ದಾವೆ, ನಾವು ಭೇದಿಸ್ತೀವಿ. ಇದಕ್ಕಿಂತ ಮುಂಚೆ ಸಹ ಕೆಲವು ಪ್ರಾಪರ್ಟಿ ಆಫೆನ್ಸಸನ್ನು ನಾವು ಭೇದಿಸಿದ್ದೀವಿ. ಕ್ಲೂ ಇದೆ, ನಾವು ಮಾಡ್ತೀವಿ ಅದನ್ನು.
ಸರ್, ಇದು ಏನು ಹೇಳ್ತೀರಿ ಸರ್?
ನೋಡಿ, ಅಲರ್ಟ್ ಆಗಿ ನಾವೇ ಅಲರ್ಟ್ ಆಗಿ ಇರಬೇಕು. ಫಸ್ಟ್ ಆಫ್ ಆಲ್ ಯಾವುದು ಸಂಶಯಾಸ್ಪದ ವ್ಯಕ್ತಿ ಇದ್ದಲ್ಲಿ ನೀವು ನಮಗೆ ತಿಳಿಸಿ, ಅದನ್ನು ನಾವು ವೆರಿಫೈ ಮಾಡ್ತೀವಿ. ನಮ್ಮ ರಾತ್ರಿ ರೌಂಡ್ಸ್ ಇರ್ತವೆ, ಬಟ್ ಕೆಲವೊಂದು ನಮಗೆ ತಪ್ಪಿಸಿ ಯಾವ ರೀತಿ ಅವರು ಬೇರೆ ರೂಟಿಂದನೇ ಬರಬಹುದು. ಆದರೆ ಸಾರ್ವಜನಿಕರಲ್ಲಿ ಯಾರೂ ಗಮನಕ್ಕೆ ಬಂದರೂ ಸಹ ಒಂದು ನಮಗೆ ತಿಳಿಸಿ, ನಮ್ಮ ಕಂಟ್ರೋಲ್ ರೂಮ್ ತಿಳಿಸಿ, 112 ತಿಳಿಸಿ, ಬೇಕಾದರೆ ನಾವು ಬಂದು ಅದನ್ನು ವೆರಿಫೈ ಮಾಡ್ತೀವಿ. ಒಂದು ಎಚ್ಚರ ಇರುತ್ತೆ.